ಧರ್ಮಸ್ಥಳ ಪ್ರಕರಣದಲ್ಲಿ ಒಬ್ಬೊಬ್ಬರಿಗೊಬ್ಬರು ಸಂಕಷ್ಟ. ಕಾನೂನು ಸಮರದ ಮಧ್ಯೆಯೂ SIT notice ಅನ್ನು ಕೊಟ್ಟಿದೆ. ಬುರುಡೆ ಗ್ಯಾಂಗ್ಗೆ SIT notice ಸುರಿಮಳೆಯನ್ನೇ ಹರಿಸ್ತಾ ಇದೆ. ಧರ್ಮಸ್ಥಳ ಪ್ರಕರಣದಲ್ಲಿ ಒಬ್ಬೊಬ್ಬರಿಗೂ ಕೂಡ ಸಂಕಷ್ಟ ಶುರುವಾಗಿದೆ. ಕಾನೂನು ಸಮರದ ಮಧ್ಯೆ ಕೂಡ SIT notice ಅನ್ನ ಜಾರಿಗೊಳಿಸಿದೆ. ಬುರುಡೆ ಗ್ಯಾಂಗ್ಗೆ SIT notice ಸುರಿಮಳೆಯನ್ನೇ ಹರಿಸ್ತಾ ಇದೆ. ಮಟ್ಟಣ್ಣನವರ್ ಜಯಂತ್ ವಿಠಲಗೌಡಗೆ ನೋಟಿಸ್ ಅನ್ನ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗಲು ಅಧಿಕಾರಿಗಳಿಂದ ಬುಲಾವ್ ಸಿಕ್ಕಿದೆ. ಬೆಂಗಳೂರಿನ ಗಿರೀಶ್ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ದಾರೆ SIT. ಇತ್ತ ಜಯಂತ್ ನಿವಾಸಕ್ಕೂ ಕೂಡ ನೋಟಿಸ್ ಅನ್ನ ಅಂಟಿಸಿದ್ದಾರೆ SIT ಅವರು. ನಿವಾಸಕ್ಕೆ ನೋಟಿಸ್ ಅನ್ನ ಅಂಟಿಸಿ ತೆರಳಿದ್ದಾರೆ ಅಧಿಕಾರಿಗಳು. ಧರ್ಮಸ್ಥಳ ಪ್ರಕರಣದಲ್ಲಿ ಒಬ್ಬೊಬ್ಬರಿಗೂ ಕೂಡ ಈಗ ಸಂಕಷ್ಟ ಶುರುವಾಗಿರುವಂತದ್ದು. ಕಾನೂನು ಸಮರದ ಮಧ್ಯೆಯೂ ಕೂಡ SIT notice ಅನ್ನ ಕೊಡ್ತಾ ಇದೆ. ಬುರುಡೆ ಗ್ಯಾಂಗ್ಗೆ SIT notice ಸುರುಮಳೆಯನ್ನ ಹರಿಸ್ತಾ ಇದೆ. ಇವತ್ತೆಲ್ಲ ಒಂದಿನ ಧರ್ಮಸ್ಥಳ ಪ್ರಕರಣಕ್ಕೆ ತಾರ್ಕಿಕ ಹಂತಕ್ಕೆ ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾತರರಾಗಿದ್ದು. ನಿನ್ನೆ ಕೂಡ ನಾವು ವರದಿಯನ್ನ ಪ್ರಸಾರ ಮಾಡಿದ್ವಿ, ತಾರ್ಕಿಕ ಹಂತಕ್ಕೆ ಬಂದು ನಿಲ್ಲುತ್ತೆ dharmasthala case ಅಂತ ಹೇಳಿ. ಆದ್ರೆ ಇದು ಒಂದು ಹಂತಕ್ಕೆ ಬಂದುವಂತ ನಿಲ್ಲಕ್ಕೆ ಕಾರಣ ಒಂದು ಸಿಗ್ತಾನೆ ಇಲ್ಲ. ಮೂಲ ಪ್ರಕರಣವನ್ನೇ ತಿರುಚುವಂತ ಪ್ರಯತ್ನ ಮಾಡ್ತಾ ಇದೆಯಾ ಹಾಗಾದ್ರೆ ಬುರುಡೆ ಗ್ಯಾಂಗ್ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಈಗ ನೋಟಿಸ್ ಮೇಲೆ ನೋಟಿಸ್ ಮೇಲೆ ನೋಟಿಸ್ ಅನ್ನ ಕೊಡ್ತಾ ಇದ್ರೆ ಅವ್ರು 4 ಜನ ಹೇಳ್ತಾ ಇದ್ರು, ನಾವು ನಮ್ಮ ಮೇಲಿರುವಂತಹ FIR ಅನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ವಿ, ಬಿಟ್ರೆ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕೇಸ್ ರದ್ದತಿ ಬಗ್ಗೆ ನಾವು ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡ್ಲಿಲ್ಲ ಅಂತ ಹೇಳಿ ಕೂಡ 4 ಜನ ಹೇಳ್ತಾ ಇದ್ದಾರೆ.